Hi friends, welcome to Dharmika Cooking Channel. ಇವತ್ತಿನ ರೆಸಿಪಿನಲ್ಲಿ ಹೊರಗಡೆ ಸ್ಟ್ರೀಟ್ ಸ್ಟೈಲಲ್ಲಿ ಸಿಗುವಂಥ ಟೇಸ್ಟಲ್ಲೇ ನಿಮಗೆ ಮೋಮೋಸ್ ಮತ್ತು ಮೋಮೋಸ್ದು ರೆಡ್ ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಎಕ್ಸಾಕ್ಟ್ ಸೇಮ್ ಟೇಸ್ಟ್ ಇರುತ್ತೆ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಮೊದಲಿಗೆ ನಾನು ಒಂದು ಪ್ಯಾನ್ಗೆ, ಒಂದು ಬೌಲ್ಗೆ ನಾನಿಲ್ಲಿ 1 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, 1 ಕಪ್ಪು. ಹಾಗೆ ರುಚಿಗೆ ಬೇಕಿರೋಷ್ಟು ಉಪ್ಪನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಿ ಒಂದು 1/4 ಕಪ್ ಆಗೋಷ್ಟು ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಆ್ಯಸ್ it is ನೀವು ಚಪಾತಿ ಹಿಟ್ಟೆಲ್ಲ ಹೇಗೆ ಕಲಿಸ್ಕೋತೀರೋ ಅದೇ ರೀತಿ ಚಪಾತಿ ಹಿಟ್ಟು ಥರ ಕಲಸಿ ಇಡಬೇಕಾಗತ್ತೆ. ಚೆನ್ನಾಗಿ ನಾದಿ ಇದನ್ನು ಒಂದು 20ರಿಂದ ಅಥವಾ 30 ನಿಮಿಷದವರೆಗೂ ಹಾಗೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಬಿಟ್ಬಿಡಬೇಕು. ನಂತರ ಇದನ್ನು ಎತ್ತಿಟ್ಟು ನಂತರ ಒಂದು ಬೌಲಲ್ಲಿ ನಾನು ಬಿಸಿನೀರನ್ನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೆ. ಅದಕ್ಕೆ ಈ ಥರ ಎಲೆಕೋಸನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಎಲೆಕೋಸನ್ನ 2 ಕಪ್ಪು, ನಾವು ಮೈದಾ ಯಾವ ಕಪ್ಪಲ್ಲಿ ತೊಗೊಂಡಿದ್ವೋ 1 ಕಪ್ ಮೈದಾ ತೊಗೊಂಡಿದ್ವಿ. ಸೊ 2 ಕಪ್ ಆಗುವಷ್ಟು ನಾನಿಲ್ಲಿ ಎಲೆಕೋಸನ್ನು ಚಿಕ್ಕದಾಗಿ ಕಟ್ ಮಾಡಿರೋದನ್ನು ಬಿಸಿನೀರಿನಲ್ಲಿ ಹಾಕಿ ಒಂದು 2-3 ನಿಮಿಷ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ತೆಗಿಬೇಕು. ಏಕೆಂದರೆ ಎಲೆಕೋಸಿಗೆ ತುಂಬ ಔಷಧಿ ಹೊಡೆದಿರ್ತಾರೆ. ಸೊ ಹಾಗಾಗಿ ಈ ಥರ ಜಾಲರಿನಲ್ಲಿ ನಾನು ಒಂದೆರಡು 3 ನಿಮಿಷ ಬಿಸಿನೀರಿನಲ್ಲಿ ಹಾಕಿ ಈ ಥರ ಎತ್ತಿಟ್ಕೊಂಡಿದ್ದೀನಿ. ಎತ್ತಿಟ್ಟ ನಂತರನೂ ಸಹ ನಾವು ಎಲೆಕೋಸನ್ನ ಈ ಥರ ಕೈಯಿಂದ ಪ್ರೆಸ್ ಮಾಡಿ ಅದರಲ್ಲಿ ಬರುವಂಥ ನೀರನ್ನು ತೆಗೆದು ಯೂಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ನಾವು ಮಿಶ್ರಣ ಏನು ಮಾಡ್ಕೋತೀವಿ ಮೋಮೋಸ್ಗೆ ಅದು ನೀರು ಬಿಡಲ್ಲ ಆವಾಗ. ಹಾಗಾಗಿ ಆ ಥರ ಪ್ರೆಸ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಈರುಳ್ಳಿ ಮತ್ತು ಕ್ಯಾರೆಟು, ಹಾಗೆ 1 ಇಂಚಷ್ಟು ಶುಂಠಿನ ತುರಿದು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಉಂಡೆ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಒಂದು 2 ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿರೋದನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದು ರೆಡಿ ಆಗಿದೆ. ನಂತರ ಒಂದು ಪ್ಯಾನ್ಗೆ ನಾನು 1 ಟೀ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಹುರಿಯೋದಕ್ಕೆ ಬೆಣ್ಣೆ ಅಥವಾ ತುಪ್ಪನ ಹಾಕೋದ್ರಿಂದ ಟೇಸ್ಟ್ ವೈಸ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮೋಮೋಸ್ಗೆ ಮೇಯ್ನ್ ಟೇಸ್ಟೇ ಶುಂಠಿ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಎಕ್ಸ್ಟ್ರಾನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಬಾಯಿಗೆ ಸಿಗೋ ಥರ ಶುಂಠಿ ಮತ್ತು ಕ್ಯಾರೆಟ್ ಎಲ್ಲ ಕಟ್ ಮಾಡಿನೂ ಸಹ ಹಾಕೋಬೋದು, ಬಟ್ ನಾನಿಲ್ಲಿ ತುರಿದು ಹಾಕ್ಕೊಂಡಿದ್ದೀನಿ. ಇದನ್ನು ತುಂಬ ಹೊತ್ತು ಬೇಯಿಸುವಂಥ ಅವಶ್ಯಕತೆ ಇಲ್ಲ, ಏಕೆಂದರೆ ಇದೆಲ್ಲ ಕಂಪ್ಲೀಟ್ ಮೆತ್ತಗೆ ಬೇಯಬಾರ್ದು. ಸ್ವಲ್ಪ ನಿಮಗೆ ಅದು ಗಟ್ಟಿಯಾಗಿ ಕ್ರಂಚಿ ಕ್ರಂಚಿಯಾಗಿ ಸಿಗಬೇಕು. ಹಾಗಾಗಿ ಇದನ್ನು ಒಂದು 3ರಿಂದ 4 ನಿಮಿಷದವರೆಗೂ ಕುಕ್ ಮಾಡಿಕೊಂಡ್ರೆ ಸಾಕು. ಹಾಗೆ ರುಚಿಗೆ ಬೇಕಿರೋಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಣಸಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ನ ಹಾಕ್ಕೊತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿದರೆ ಈ ಮಿಶ್ರಣ ರೆಡಿಯಾಗೋಗುತ್ತೆ ಮೋಮೋಸ್ದು.
ಸೊ ನಾನು ಆಗಲೇ ಹೇಳ್ದಾಗೆ ತುಂಬ ಬೇಯಿಸಬೇಡಿ, ಮೆತ್ತಗಾಗೋ ಥರ ಗಟ್ಟಿ ಗಟ್ಟಿಯಾಗಿ ಕ್ರಂಚಿಯಾಗಿ ಸಿಗೋ ಥರನೇ ಇರಲಿ. ಒಂದು 3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ಎತ್ತಿಟ್ಕೊಂಬಿಡೋಣ. ನಂತರ ನೀರನ್ನ ಕುದಿಲಿಕ್ಕಿಟ್ಟಿದ್ದೆ. ಅದಕ್ಕೆ ಒಂದು ಖಾರದ ಮೆಣಸಿನ್ಕಾಯಿನ ಒಂದು 4, ಹಾಗೆ ಬ್ಯಾಡಿಗೆ ಮೆಣಸಿನ್ಕಾಯ್ದು ಒಂದು 6ವರೆಗೂ ಹಾಕ್ಕೊಂಡಿದ್ದೀನಿ. ಅಂದರೆ ಕಲರ್ ಮೆಣಸಿನ್ಕಾಯಿ ಒಂದು 6, ಹಾಗೆ ಖಾರದ ಮೆಣಸಿನ್ಕಾಯಿ ಒಂದು 4ನ ಹಾಕಿ ಚೆನ್ನಾಗಿ ಒಂದು 3-4 ನಿಮಿಷ ಈ ಮೆಣಸಿನ್ಕಾಯಿ ಫುಲ್ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನಾನು ತೋರಿಸ್ತಾ ಇರೋದು ಮೋಮೋಸ್ ಚಟ್ನಿ, ರೆಡ್ ಚಟ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಸೊ ಚಟ್ನಿ ರೆಡಿ ಮಾಡಿ ಇಟ್ಕೊಂಡು ಆನಂತರ ಅದನ್ನು ಕಂಟಿನ್ಯೂ ಮಾಡೋಣ. ಸೊ ಇವಾಗ ಒಂದು 3 ಟೊಮೊಟೊಗಳನ್ನ ನಾನು ಜಸ್ಟ್ ಈ ಥರ ದೊಡ್ಡದಾಗಿ ಸ್ಲೈಸ್ ಮಾಡಿ ಈ ಥರ ಹಾಕ್ಕೊತಾ ಇದ್ದೀನಿ. ಇದನ್ನು ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. ಜಸ್ಟ್ ಆ ಟೊಮೊಟೊದು ಸಿಪ್ಪೆನ ಹೇಳಿದ್ರೆ ನೋಡಿ ಈ ಥರ ನೀಟಾಗಿ ಬರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಂಡು ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಅದು ಬರ್ತಾ ಇದೆ. ಸೊ ಸ್ಟವ್ ಆಫ್ ಮಾಡಿಕೊಂಡು ಈ ಟೊಮೊಟೊ ಎಲ್ಲ ತೆಗೆದಿಟ್ಕೊಂಡು ಅದ್ರ ಸಿಪ್ಪೆನ ತೆಕ್ಕೋಬೇಕಾಗತ್ತೆ. ಸೊ ಒನ್ಸ್ ಸಿಪ್ಪೆನ ತೆಗೆದಾದ ನಂತರ ಉಳಿದಿರೋ ಅಂಥ ಮೆಣಸಿನ್ಕಾಯಿ ಏನು ಬೇಯಿಸ್ಕೊಂಡಿದ್ವೋ ಅದನ್ನು ಸಹ ಈ ಟೊಮೊಟೊಗೆ ಹಾಕ್ಕೊಂಡು ನಾವು ಮಿಕ್ಸರ್ ಜಾರ್ನಲ್ಲಿ ಇದನ್ನು ರುಬ್ಕೋಬೇಕಾಗುತ್ತೆ. ಮತ್ತೆ ಎಕ್ಸ್ಟ್ರಾ ನೀರನ್ನ ಆ್ಯಡೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಮೆಣಸಿನ್ಕಾಯಿ ಮತ್ತು ಟೊಮೊಟೊನ ಸಣ್ಣದಾಗಿ ರುಬ್ಕೋಬೇಕು ಈ ಥರ. ನಂತರ ಒಂದು ಪ್ಯಾನ್ಗೆ ನಾನು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ 1 ಟೀ ಸ್ಪೂನ್ ಅಥವಾ 2 ಟೀ ಸ್ಪೂನ್ ಅಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಉಂಡೆ ಬೆಳ್ಳುಳ್ಳಿಯಷ್ಟು ಚಿಕ್ಕದಾಗಿ ಚಾಪ್ ಮಾಡಿರೋದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 1 ಇಂಚಷ್ಟು ಶುಂಠಿನ ತುರಿದು ಹಾಕ್ಕೊಂಡಿದ್ದೀನಿ. ಸೊ ಚಟ್ನಿಲೂ ಕೂಡ ಶುಂಠಿ ಫ್ಲೇವರ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನು ಫ್ರೈ ಮಾಡಿಕೊಂಡು ನಂತರ ನಾವು ರುಬ್ಬಿಟ್ಕೊಂಡಿರೋ ಅಂಥ ಮೆಣಸಿನ್ಕಾಯಿ ಟೊಮೊಟೊ ಪೇಸ್ಟ್ ಏನಿತ್ತು ಅದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಹಾಗೆ ರುಚಿಗೆ ಬೇಕಿರೋಷ್ಟು ಉಪ್ಪು, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸೋಯಾ ಸಾಸನ್ನ ಹಾಕಿ ಇದನ್ನು ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. 3ರಿಂದ 4 ನಿಮಿಷವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಒಂದು 15 to 20 ಡೇಸ್ವರೆಗೂ ನಾವು ಈ ಚಟ್ನಿನ ಯೂಸ್ ಮಾಡ್ಕೋಬೋದು. ಎಲ್ಲದಕ್ಕೂ ಬೇಕಿರೋ ದೋಸೆ ಈ ಥರದ್ದೆಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಸೊ ಚಟ್ನಿ ರೆಡಿ ಆಯಿತು. ಇವಾಗ ನಾವು ಮೊದಲೇ ಕಲಸಿಟ್ಕೊಂಡಿರುವಂಥ ಮೈದಾ ಏನು ಇಟ್ಟಿತ್ತೋ ಅದನ್ನು ಇನ್ನೂ ಒಂದೆರಡು ಮೂರು ಸರಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಚೆನ್ನಾಗಿ ನಾದ್ಕೊಂಡು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋಬೇಕು. ನೀವು ಪೂರಿಗಳೆಲ್ಲ ಹೇಗೆ ಮಾಡ್ಕೊತೀರೋ ಒತ್ಕೊತೀರೋ ಅದೇ ರೀತಿ ಅಷ್ಟೇ ಸೈಜಲ್ಲಿ ನಾವು ಉಂಡೆಗಳನ್ನ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಏನಪ್ಪ ಅಂದರೆ ಮಧ್ಯ ಪೋರ್ಷನ್ ಏನಿರುತ್ತೋ ಅದನ್ನು ತುಂಬ ತೆಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೈಡ್ ಸೈಡ್ ಪೋರ್ಷನ್ನ ಸ್ವಲ್ಪ ತೆಳು ಒತ್ಕೋಬೇಕಾಗತ್ತೆ. ಸೊ ಫಸ್ಟು ಒಂದು ಈಕ್ವಲಾಗಿ ಒತ್ಕೊಂಡು ಅದಾದ ನಂತರ ಬರೀ ಎಡ್ಜಸ್ಸು ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಈ ಥರ ಹೇಳ್ಕೋಬೇಕು. ಮಧ್ಯ ತುಂಬ ತೆಳು ಮಾಡಿದರೆ ಅರ್ಧೋಗ್ಬಿಡುತ್ತೆ. ಹಾಗಾಗಿ ಒನ್ಸ್ ಈ ಥರ ಒತ್ಕೊಂಡು ನಂತರ ಮಧ್ಯ ನಾವು ಆಲ್ರೆಡಿ ಫಿಲ್ ಮಾಡಲಿಕ್ಕೆ ಅಂತ ಮಾಡಿಟ್ಕೊಂಡಿರುವಂಥ ಕೋಸು ಮತ್ತು ಕ್ಯಾರೆಟ್ ತುರಿ ಎಲ್ಲ ಏನು ಹಾಕಿ ಫ್ರೈ ಮಾಡ್ಕೊಂಡಿದ್ವೋ ಅದನ್ನು ನಾನಿವಾಗ ಇದಕ್ಕೆ 2 ಸ್ಪೂನ್ ಆಗುವಷ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ನೀರೆಲ್ಲ ಬಿಟ್ಕೊಂಡಿಲ್ಲ, ನಾವು ಆವಾಗಲೇ ಪ್ರೆಸ್ ಮಾಡಿ ಹಾಕ್ಕೊಂಡಿರೋ ಕಾರಣ. ಸೊ ಸುತ್ತ ಇವಾಗ ಸ್ವಲ್ಪ ನೀರನ್ನ ಬೆರಳಲ್ಲಿ ಥರ ಹಚ್ಕೊಂಡು ನೀವು ಮೊಮೋಸ್ ಶೇಪ್ನ ಮಾಡ್ಕೋಬೇಕು. ಸೊ ಮೊಮೋಸ್ ಶೇಪ್ ಹಲವಾರು ಥರ ಮಾಡ್ತಾರೆ. ಸೊ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲೇ ನೀವು ಮೊಮೋಸ್ ಶೇಪ್ನ ಮಾಡ್ಕೋಬೋದು. ಸೊ ಇದೇ ರೀತಿ ಎಲ್ಲವುದನ್ನು ಮಾಡಿಟ್ಕೋಬೇಕು. ಇದು ಮಾಡೋವಾಗ ನೀವು ಇಡ್ಲಿ ಪಾತ್ರೆನ ಬೇಯಲಿಕ್ಕೆ ಇಡಬೇಕಾಗತ್ತೆ, ನೀರನ್ನ ಹಾಕಿ ಕಾಯಲಿಕ್ಕೆ ಇಟ್ಟಿರಬೇಕಾಗತ್ತೆ. ಇದು ಮಾಡ್ಕೋತಿದ್ದಂಗೆ ಇಮಿಡಿಯೇಟ್ ನೀವು ಬೇಯಿಸ್ಕೋಬೋದು. ಸೊ ನಾನು ಈ ಇಡ್ಲಿ ಪ್ಲೇಟಿಗೆ ಎಣ್ಣೆ ಸವರಿ ಮೋಮೋಸ್ನ ಇಟ್ಕೊಂಡಿದ್ದೀನಿ. ಇದನ್ನು ಒಂದು 10 ನಿಮಿಷದವರೆಗೂ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕಾಗತ್ತೆ, ನೀವು ಇಡ್ಲಿ ಎಲ್ಲ ಬೇಯಿಸ್ಕೊಳ್ಳೋ ಥರ. ನೋಡಿ, ಈಗ ಒಂದು 10 ನಿಮಿಷ ಆದಮೇಲೆ ಚೆನ್ನಾಗಿ ಬೆಂದಿದೆ, ಮೇಲೆಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಸೊ ಒಳಗೆ ವೆಜ್ಜೀಸ್ ಆಲ್ರೆಡಿ ಬೆಂದಿರೋ ಕಾರಣ ಒಂದು 7-8 ನಿಮಿಷ ಅಥವಾ 10 ನಿಮಿಷದವರೆಗೂ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಪ್ಲೇಟಿಗೆ ಎಣ್ಣೆ ಸವರಿರೋದ್ರಿಂದ ಈಸಿಯಾಗಿ ಬರುತ್ತೆ ಎತ್ಕೊಂಡಾಗ. ಎಣ್ಣೆ ಸವರಿಲ್ಲ ಅಂದರೆ ಅಂಟ್ಕೊಂಡ್ಬಿಡುತ್ತೆ. ಸೊ ಅದನ್ನು ಗಮನ ಇಟ್ಕೊಳ್ಳಿ. ಸೊ ಈಗ ಬಿಸಿ ಬಿಸಿಯಾಗಿ ಮೊಮೋಸ್ ರೆಡಿ ಆಗೋಯ್ತು. ಸೊ ಒಂದು ಪ್ಲೇಟಿಗೆ ನಾನಿಲ್ಲಿ ರೆಡ್ ಚಟ್ನಿ ಒಟ್ಟಿಗೆ ಸರ್ವ್ ಮಾಡಿದ್ದೀನಿ. ಟೇಸ್ಟ್ ಅಂತೂ ಸಕ್ಕದಾಗಿ ಬಂದಿತ್ತು. ಸೇಮ್ ಹೊರ್ಗಡೆ ನಿಮಗೆ ಸ್ಟ್ರೀಟ್ ಶಾಪಲ್ಲೆಲ್ಲ ಹೇಗೆ ಸಿಗುತ್ತೋ ಅದೇ ರೀತಿ ಟೇಸ್ಟ್ ಇತ್ತು. ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿಯಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you.